Hi, Nirmala Hosmani Kitchenಗೆ ಸ್ವಾಗತ. ಗಣೇಶ ಗೌರಿ ಗಣೇಶ ಹಬ್ಬಕ್ಕೆ ಮತ್ತು ಇದು GUDUGAN HUGI ಶ್ರೇಷ್ಠ. ಇದು GUDUGAN HUGI ಮಾಡೋದು ತೋರಿಸ್ತೇನೆ ನಿಮಗೆ. ಮತ್ತು ಅದಕ್ಕೆ ಏನಂದ್ರೆ ಇದು ಗೋಧಿ ಹಿಟ್ಟು. ಗೋಧಿ ಹಿಟ್ಟು ನಾನು ಏನು ಮಾಡಿದೇನಂದ್ರೆ ಹಾಲಾಗ ಮತ್ತು ಒಂದು ಸ್ವಲ್ಪ ಉಪ್ಪು ಮತ್ತು ಇದು ಎಣ್ಣೆ ಹಾಕಿ ನಾದಿದ್ದೇನೆ. ಇದನ್ನು ಹಿಂಗೆ ಗಟ್ಟಿಗೆ ನಾದಿದ್ದೇನೆ. ಇದನ್ನು ಗೌಲಿ ಹೊಸಿತೇನೆ ನಾ. ಗೌಲಿ ಶಾವ್ಗೆ ಗತೆ ಗೌಲಿ ಹೊಸಿತೇನೆ. ಗೌಲಿ ಹೊಸದು ಅದು GUDUGAN HUGI ಮಾಡಬೇಕು. GUDUGAN HUGI ಗಣಪತಿಗೆ ಯಾವಾಗೂ ನೈವೇದ್ಯಕ್ಕೆ ಶ್ರೇಷ್ಠ. ನಾ ಮಾಡೋದು ತೋರಿಸ್ತೇನೆ ನಿಮಗೆ. ಸ್ವಲ್ಪ ಅಕ್ಕಿ ಹಿಟ್ಟು ಉದುರಿಸ್ಬೇಕು. ಮತ್ತು ಇದು ಉಳ್ಳಿ ಮಾಡ್ಕೊಂಡೇನಿ. ಇದು ಉಳ್ಳಿ ಹಿಂಗೆ ಶಾವ್ಗೆ ಮನೇಲೇ ಹೊಸ್ದಿರ್ತಾನೆ ಒಂದೊಂದು ಸಲ ನಾನು. ಈಗ ಹುಡುಗರಿಲ್ಲ ಮನ್ಯಾಗ, ಅದಕ್ಕೆ ನಾನು ಒಬ್ಬಾಕೆ ಹೊಸಿ ಹಾಕತೇನಿ. ನೋಡಿ, ಹಿಂಗೆ ಹೊಸದ ಇವನ್ನ ಇಷ್ಟಿಷ್ಟ ಕಟ್ ಮಾಡಬೇಕು. ಕಟ್ ಮಾಡಿ ಇದರದ ಹುಗ್ಗಿ ಇದ್ರಾಗ ಅಕ್ಕಿ ಹಿಟ್ಟು ಉದುರ್ಸಿದೀನಿ. ಇವನ್ನ ಇದ್ರಾಗ ಹಂಗೆ ಹಾಕಬೇಕು. ನೋಡಿ, ಸಣ್ಣ ಹುಡುಗರು ಮಾಡಕ್ಕೆ ಹಚ್ಚಿರೂ ಮಾಡ್ತಾವವ. ನೋಡಿ, ಹಿಂಗೆ ಮಾಡಿದೇನಿ. ಎಲ್ಲ ಮಾಡೇ ತೋರಿಸ್ತೀನಿ ನಿಮಗೆ. ನೋಡಿ, ಹಿಂಗೆ ಶಾವ್ಗೆ ಹೊಸದೇನಿ. ಮರದಾಗ ಒಂದು ಸ್ವಲ್ಪ ಹಾಕೇನಿ. ಇಲ್ಲಿ ಚಪಾತಿ ಇದ್ರ ಮೇಲೆ ಒಂದಷ್ಟು ಹಾಕಿದ್ದೇನೆ. ಹಾಂ ನೋಡಿ, ಮತ್ತು ಈಗ ಇವನ್ನ ಶುಕ್ರವಾರ ದಿನ ಹೊಸದಿಡೋದು, ಶನಿವಾರ ಗಣಪತಿ ಬರ್ತದಲ್ಲ ಅಂದ ಹುಗ್ಗಿ ಮಾಡೋದು ನಿಮಗೆ ತೋರಿಸ್ತೇನೆ. ನೋಡಿ, ಇವು ಶಾವ್ಗೆ ನಾ ಶುಕ್ರವಾರ ದಿವಸ ಸಂಜೆ ಮುಂದೆ ಹೊಸದು ಇಟ್ಟೇನಿ. ಇದ್ರಾಗಿಂದ ಹಿಟ್ಟೆಲ್ಲ ಕೇರ್ಕೊಂಡು ಬಂದೇನಿ. ಇವು ಈಗ ನೀರಾಗ ಹಾಕಿದ ಕೂಡಲೇ ಎಲ್ಲ ಬಿಡಿ ಬಿಡಿ ಹಾಕಾವ ನೂಡಲ್ಸ್ ಗತೆ. ಮತ್ತು ಈಗ ಇದನ್ನು ಮಾಡೋದು ತೋರಿಸ್ತೇನೆ. ನೋಡಿ, ಗ್ಯಾಸ್ ಮೇಲೆ ಬೋಗಣ್ಯಾಗ ಒಂದು ಚರಿಗೆ ನೀರು ಹಾಕಿ ಇಟ್ಕೊಂಡೇನಿ, ನಾಲ್ಕು ಗ್ಲಾಸ. ಮತ್ತು ಈಗ ಅವು ನೀರು ಕುದಿಯಾಕತ್ತಾವು. ಈಗ ಅದ್ರಾಗ ಇವನ್ನ ಹಾಕ್ತೇನೆ. ಶಾವ್ಗೆ ಎಣ್ಣೆ ಹೊಸದನ್ನೆಲ್ಲ ಅವನ್ನ ಹಾಕ್ತೇನೆ. ಗಣಪತಿಗೆ ಭಾಳ ಶ್ರೇಷ್ಠ ಇದು ಹುಗ್ಗಿ. ಐದು ದಿನದ ಕಾಯಿಪಲ್ಲೆ ಮತ್ತು ಇದು ಭಾಳ ಶ್ರೇಷ್ಠ. ಮಾಡಿದ್ದೇನೆ ನಾನು, ತೋರಿಸ್ತೇನೆ ನಿಮಗೆ ಕಾಯಿಪಲ್ಯನೂ. ನೋಡಿ, ಅದು ಸ್ವಲ್ಪ ಕುದೀಲಿ. ನೋಡಿ, ನೀರಾಗ ಹಾಕಿದ ಕೂಡಲೇ ಹಿಂಗೆ ಬಿಡ್ತಾವೆ ಇವು. ನೋಡಿ, ಬಿಟ್ಟಾವು ಎಲ್ಲ ಸಪ್ರೇಟ್ ಸಪ್ರೇಟ್ ಆಗ್ಯಾವ ಅವು. ಮತ್ತು ಒಂದು ಹತ್ತು ಹದಿನೈದು ನಿಮಿಷ ಕುದಿಬೇಕಿದು. ಕುದ್ದಾದ್ಮೇಲೆ ಇದಕ್ಕೆ ಸಾಮಗ್ರಿ ಹಾಕೋದು ತೋರಿಸ್ತೇನೆ. ನೋಡಿ, ಇದು ಕುದ್ದತಿ. ಈಗ ಇದಕ್ಕೆ ಬೆಲ್ಲ ಹಾಕೀನಿ. ಎಷ್ಟಂದ್ರೆ ಒಂದು ಪಾವು ಕಿಲೋದಷ್ಟು ಬೆಲ್ಲ ಹಾಕಾಕತ್ತೇನಿ. ಬೆಲ್ಲ ಸಣ್ಣಗೆ ಜಜ್ಜಿದೇನಿ. ನೋಡಿ, ಬೆಲ್ಲ ಹಾಕಿ ಕುದಿಸಿದೇನಿ. ಲೈಟ್ ಒಂದು ಹೋದವು ಈಗ ಮತ್ತು ಹಬ್ಬದಾಗನು.
ಈಗ ಇವನ್ನ ಕಾಜು, ಬಾದಾಮ ಮತ್ತು ದ್ರಾಕ್ಷಿ ಮೂರು ಕೂಡಿ ಹಾಕಾಕತ್ತೇನೆ. ಮತ್ತು ಏಲಕ್ಕಿ ಪುಡಿ ಈ ಸ್ಪೂನಲ್ಲಿ ಎರಡು ಸ್ಪೂನ್ ಏಲಕ್ಕಿ ಪುಡಿ ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದಿಷ್ಟು ಉಪ್ಪು ಹಾಕಬೇಕು ಬೆಲ್ಲದ ಐಟಮ್ಗೆ ಯಾವಾಗ ಒಂದಿಷ್ಟು ಉಪ್ಪು ಹಾಕಿದ್ದೇನೆ. ಸ್ವಲ್ಪ ಕುದೀಲಿ ಅದು. ನೋಡಿ, ಅರ್ಧ ಗ್ಲಾಸ್ ಹಾಲು ಅದಾವ, ಹಾಕಾಕತ್ತೇನೆ. ಮತ್ತು ಸ್ವಲ್ಪ ತುಪ್ಪ ಹಾಕ್ತೇನೆ ಒಂದು ಚಮಚೆ. ಮತ್ತು ಗಸಗಸಿ ಗಸಗಸಿನೂ ಒಂದು ಸ್ಪೂನ್ ಹಾಕಾತೇನೆ. ಸ್ವಲ್ಪ ಒಂದು ಸ್ವಲ್ಪ ಕುದಿಬೇಕಿದು, ಕುದ್ದಾದ್ಮೇಲೆ ತೋರಿಸ್ತೀನಿ. ನೋಡಿ, ಒಣ ಕೊಬ್ಬರಿ ಒಂದು ಸ್ವಲ್ಪ ಹೆರ್ಚಿದ್ದೇನೆ. ಇದನ್ನು ಅಲಂಕಾರಕ್ಕೆ ಒಂದು ಸ್ವಲ್ಪ ಹಾಕಬೇಕು, ಚಂದ ಕಾಣ್ತೈತಿ ಹುಗ್ಗಿ. ನೋಡಿ, ನೀವು ಮಾಡಿ. ಗಣಪತಿ ಹನ್ನೊಂದು ದಿವಸ ಇರ್ತಾವೆ. ಹನ್ನೊಂದು ದಿವ್ಸದಾಗ ಒಂದು ದಿವಸ ನೈವೇದ್ಯ ಮಾಡಿ ಹಿಡೀರಿ. ನನಗೆ ನಾ ಗಣಪತಿ ಬರೋ ದಿವಸ ಮಾಡಾತೇನಿ, ಈಗ ಅಪ್ಲೋಡ್ ಮಾಡೋಕ್ಕಾಗಂಗಿಲ್ಲ ವಿಡಿಯೋ, ನಡು ಮಾಡ್ತೀನಿ ಎರಡು ದಿವ್ಸ ಬಿಟ್ಟು. ಆಗ ನೀವು ನೈವೇದ್ಯ ಮಾಡಿ ಹಿಡೀರಿ ಗಣಪತಿಗೆ. ನೋಡಿ, ಭಾಳ ಶ್ರೇಷ್ಠ ಇದೆ. ನೋಡಿ, ಎಷ್ಟು ಮಸ್ತಾಗೈತೆ. ಮತ್ತು ಈಗ ತೆಗಿತೇನೆ. ನೋಡಿ, GUDUGAN HUGI ರೆಡಿ ಆತ, ತೆಗೆದ್ದೇನೆ. ನೋಡಿ ಎಷ್ಟು ಚಂದಾಗೈತೆ, ಭಾಳ ಇಷ್ಟಪಟ್ಟು ಉಣ್ತಾರೆಲ್ಲ ಹುಡುಗರು ಮನೆಯನ್ನವ್ರದು. ನೋಡಿ ನೀವು ಮಾಡಿ. ಮತ್ತು ಅದ್ರ ಜೊತೆ ನಾವು ಐದು ದಿನಸ ಹೋಳ, ಐದು ದಿನಸ ಹೋಳ ಅಂದ್ರೆ ಕುಂಬಳಕಾಯಿ, ಹೀರಿಕಾಯಿ ಮತ್ತು ಬದನೆಕಾಯಿ ಮತ್ತು ಸೌತೆಕಾಯಿ, ಬೆಂಡೆಕಾಯಿ, ಐದು ದಿನಸು ಒಟ್ಟು ಕೂಡಿ ಕಾಯಿಪಲ್ಯ ಮಾಡ್ತೇವೆ ನಾವು. ನೋಡಿ, ಕಾಯಿಪಲ್ಯ ನಿಮಗೆ ಮಾಡೋದು ತೋರಿಸಿಲ್ಲ, ಹಂಗೆ ಇಟ್ಟು ತೋರ್ಸಾತೇನೆ ನಿಮಗೆ. ಇವತ್ತು ನಮ್ಮಲ್ಲಿ ಎಲ್ಲರೂ ನಮ್ಮ ಊರಾಗ ಎಲ್ಲ ಮನ್ಯಾಗ ಇದನ್ನು ಮಾಡ್ತಾರೆ, GUDUGAN HUGI ಮತ್ತು ಇದು ಐದು ದಿನಸ ಪಲ್ಯ ಕೂಡಿಸಿ ಮಾಡ್ತಾರೆ. ಮತ್ತು ನೋಡಿ, ಗಣೇಶ ಹಬ್ಬಕ್ಕೆ GUDUGAN HUGI ರೆಡಿ ಮಾಡಿದ್ದೇನೆ. ಈ GUDUGAN HUGI ನನಗೊಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮ್ಲಿ ಜೊತೆ, ನಿಮ್ಮ ಫ್ರೆಂಡ್ ಜೊತೆ, ಎಲ್ಲರದ್ದು ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಒಂದು ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.